Hello friends, welcome back to Suraghu Kannada vlogs. Grey ಹೇರ್ನ cover ಮಾಡೋದಕ್ಕೆ ಮೆಹಂದಿನ ಹಚ್ಕೋತೀವಿ. ಸೊ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಹೇರ್ ಕೇರ್ ಮಾಡಿದಷ್ಟು ಬೆನಿಫಿಟ್ ಸಿಗುತ್ತೆ. ನಾವಿಲ್ಲಿ ಮೆಹಂದಿನ ಹೇಗೆ ಮಿಕ್ಸ್ ಮಾಡ್ಕೋತೀವಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಲವಂಗನ ಆ್ಯಡ್ ಮಾಡ್ಕೋತೀನಿ, ಹಾಗೆ ಸ್ವಲ್ಪ ಮೆಂತ್ಯ ಕಾಳನ್ನ ಆ್ಯಡ್ ಮಾಡ್ಕೋತೀನಿ, ಹಾಗೆ ಸ್ವಲ್ಪ ಕರ್ಬೇವನು ಆ್ಯಡ್ ಮಾಡ್ಕೋತೀನಿ, ಹಾಗೆ ಟೀ ಪೌಡ್ರನ್ನ ಆ್ಯಡ್ ಮಾಡ್ಕೋತೀನಿ, ಹಾಗೆ ಕಾಫಿ ಪೌಡ್ರನ್ನು ಆ್ಯಡ್ ಮಾಡ್ಕೋತೀನಿ. ಲೆವಿಸ್ಟಾ ಕಾಫಿ ಪೌಡ್ರು ತೊಗೊಂಡಿದ್ದೀನಿ, ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಹೇರ್ ಲೆಂತು ಮತ್ತು ಹೇರ್ ವಾಲ್ಯೂಮು ಎಷ್ಟಿರತ್ತೆ ಅಂತ ನೋಡ್ಕೊಂಡಿದ್ದೇನೆ ನಾವು ಆ್ಯಡ್ ಮಾಡ್ಕೋಬೇಕು. ನೀರನ್ನೂ ಅಷ್ಟೇ ತುಂಬ ಗಟ್ಟಿನೂ ಮಿಕ್ಸ್ ಮಾಡ್ಕೋಬಾರ್ದು, ತುಂಬ ತೆಳ್ಳಗೂ ಮಿಕ್ಸ್ ಮಾಡ್ಕೋಬಾರ್ದು. ಮೆಹಂದಿನ ನೋಡ್ಕೊಂಡಿದ್ದೇನೆ, ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ. ಸ್ವಲ್ಪ ಇದೇನು ಕುದಿಸಿಟ್ಕೊಂಡಿರ್ತೀವಲ್ಲ ನೀರು ಎಕ್ಸ್ಟ್ರಾ ಇಟ್ಕೊಂಡಿದ್ರೆ ನೆಕ್ಸ್ಟು ಡೇ ನಾವು ಅದನ್ನು ಅಪ್ಲೈ ಮಾಡಬೇಕಾದ್ರೆ ಮತ್ತೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಹಚ್ಕೋಬೋದು. ಸೊ ಇಲ್ಲಿ ಹಾತಿ ಎಣ್ಣೆ ಪೌಡ್ರು ತೊಗೊಂಡಿದ್ದೀನಿ. ಇದ್ರ ಜೊತೆಗೇ ನಾವು ಬೀಟ್ರೋಟ್ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಟ್ರೋಟ್ ಪೌಡರ್ ಇಲ್ಲ ಅಂದರೆ ಹಸಿ ಬೀಟ್ರೋಟ್ ಇರುತ್ತಲ್ಲ, ಅದನ್ನು ತುರಿದ್ಬಿಟ್ಟಿದ್ದೇನೆ, ಅದ್ರ ಜ್ಯೂಸ್ ಮಾತ್ರ ತೊಗೋಬೇಕು. ಸೊ ಇದು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟು ನಾವು ಕುದಿಯೋಕ್ಕಿಟ್ಟಿದಂಥ ನೀರನ್ನ ತಣ್ಣಗೆ ಆದಮೇಲೆ ಫಿಲ್ಟ್ರು ಮಾಡ್ಕೋಬೇಕು. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ಮೆಹಂದಿ ಜೊತೆಗೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಿದ್ದೇನೆ, ಅದು ತುಂಬ ತೆಳುಗಿರಬಾರ್ದು. ಸೊ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಟಿಪ್ಸು ನಿಮಗೆ ಇಷ್ಟ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನೆಕ್ಸ್ಟು ಒಂದು ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಈ ಆಯಿಲ್ನ ಹಚ್ಚೋದ್ರಿಂದ ಹೇರು ತುಂಬಾ ಉದ್ದಕ್ಕೆ ಮತ್ತು ದಪ್ಪ ಆಗುತ್ತೆ. ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಕಪ್ಪು ಜೀರಿಗೆ ಸ್ವಲ್ಪ, ಹಾಗೆ ಸ್ವಲ್ಪ ಅಗಸೆ ಬೀಜ, ಹಾಗೆ ಸ್ವಲ್ಪ ಲವಂಗನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಮೂರನ್ನೂ ಆ್ಯಡ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಿದ ಆದಮೇಲೆ ಸ್ವಲ್ಪ ಎಣ್ಣೆ ಬೆಚ್ಚಗಿದ್ದ ಹಾಗೆಯೇ ಬಾದಾಮಿ ಎಣ್ಣೆನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.